ಓಂ ದ್ರಾಂ dattatreya ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ನಿನ್ನೆಯ ಪವಿತ್ರ ದಿನ, ಅಕ್ಷಯ ತೃತೀಯದ ದಿನ, ಅಕ್ಷಯವಾದ ಪುಣ್ಯ ಪ್ರಾಪ್ತಿಯನ್ನು ಪಡ್ಕೊಂಡಿದ್ದೀರಿ ಅಂತ ನಂಬಿದ್ದೀನಿ. ಹಾಗೆ ಇವತ್ತಿನ ದಿನ ಶನಿವಾರ, ಯಾವ ವಿಚಾರ ಅಂದರೆ ಮನೆಯಲ್ಲಿ ಕಿರಿಕಿರಿಗಳು ಉಂಟಾಗ್ತಾ ಇರುವಂಥದ್ದು. ಅಂದರೆ ಮನೆಯಲ್ಲಿ ಹೆಣ್ಣು ಮಕ್ಕಳು ಬೆಳಗ್ಗೆಯಿಂದ ಒಂದೇ ಸಮ ಕೆಲಸ ಮಾಡಿರ್ತೀರಿ, ಕೆಲಸ ಮಾಡಿ ಸಾಯಂಕಾಲದ ಸಮಯಕ್ಕೆ ಸೋತಿರ್ತೀರಿ ನೀವು ಕೂಡ. ಹಾಗೆ ಗಂಡ ಹೊರಗಡೆ ದುಡಿದು ತುಂಬ ಆಯಾಸ ಪಟ್ಕೊಂಡು ಏನೋ ಒಂದು ಟೆನ್ಷನ್ನು, ಆಫೀಸ್ ಟೆನ್ಷನ್ನು, ಪ್ರೆಷರು, ಈಗಂತೂ ಟಾರ್ಗೆಟ್ ರೀಚ್ ಮಾಡಬೇಕಾಗಿರುವಂತಹ ಪ್ರೆಷರ್ಸು ಎಲ್ಲ ಅನುಭವಿಸ್ತಾ ಇರ್ತಾರೆ. ಹಾಗೆ ಮಕ್ಕಳು ವಿಪರೀತವಾದ ಒತ್ತಡದಲ್ಲಿ ಬರ್ತಾರೆ. ಮೇಡಮ್ ನಮಗಿಷ್ಟು ಹೋಮ್ವರ್ಕ್ ಕೊಟ್ಬಿಟ್ಟಿದ್ದಾರೆ, ನಾಳೆ ಇದನ್ನು ಕಲ್ತ್ಕೋಬೇಕು, ನಾಳೆ ಅದು ಮಾಡಬೇಕು, ನಾಳಿದ್ದು ಇದು ಮಾಡಬೇಕು ಅನ್ನೋ ಒತ್ತಡದಲ್ಲಿ ಬರ್ತಾರೆ. ಬರ್ತಿದ್ದ ಹಾಗೆ ಮನೆಯಲ್ಲಿ ಒಬ್ರನ್ನ ನೋಡಿದ್ರೆ ಒಬ್ರಿಗೆ ಕಿರಿಕಿರಿ ಶುರುವಾಗತ್ತೆ. ಸಂತೋಷವಾಗಿ ಆನಂದವಾಗಿ ಇರೋಣ ಅಂತ ಪ್ರಯತ್ನ ಪಟ್ಟರೂ ಕೂಡ ಆ ಸಂತೋಷ ಆನಂದ ಅನ್ನೋದು ಯಾವುದೋ ಕಾರಣಕ್ಕೆ ಗೊತ್ತಿಲ್ಲ ಹಿಂಸೆ ಆಗಕ್ಕೆ ಶುರುವಾಗತ್ತೆ. ಮನೆಗೆ ಬರ್ತಿದ್ದ ಹಾಗೆ ನೀನು ಹಾಗೆ ಮಾಡಲಿಲ್ಲ, ನಾನು ಹೀಗೆ ಮಾಡಲಿಲ್ಲ ಅಂತ ಗಂಡ ಹೆಂಡತಿಗೆ ಹೇಳೋದು, ಹೆಂಡತಿ ಗಂಡನ ಮೇಲೆ ಮನೇಲಿ ಅದಿಲ್ಲ ಇದಿಲ್ಲ ನಾನೇನು ಮಾಡಲಿ ಅಂತ ಕಿರ್ಚಾಡೋದು. ಇನ್ನು ಮಕ್ಕಳು ಬರ್ತಿದ್ದ ಹಾಗೆ ನಮ್ಮ ಸ್ಕೂಲಲ್ಲಿ ಹಾಗಾಯಿತು ಹೀಗಾಯಿತು, ನೀನು ಅದು ಕೊಡಲಿಲ್ಲ ಇದು ಕೊಡಲಿಲ್ಲ. ಇವತ್ತಿನ ದಿನ ಏನು ಅಂದರೆ ನಾವು ನರ್ಸರಿನಲ್ಲಿ ಪೆನ್ಸಿಲ್ ತೊಗೊಂಡ್ರೆ ತಿರ್ಗಾ ನಮಗೆ 5ನೇ ಕ್ಲಾಸ್ವರೆಗೂ ಆ ಪೆನ್ಸಿಲ್ನ ಮೇಂಟೈನ್ ಮಾಡ್ಕೊಳ್ಬೇಕಾಗಿತ್ತು. ನಾವು ಜಾಸ್ತಿ ಆ ಪೆನ್ಸಿಲ್ನ ಖರ್ಚು ಮಾಡಿದ್ರೆ ಕೂಡ ಯಾಕೆ ಖರ್ಚು ಮಾಡಿದ್ವಿ ಅನ್ನೋ ಒಂದು ಪ್ರಶ್ನೆ ಬರ್ತಾಯಿತ್ತು. ಆದರೆ ಇವತ್ತು ಹಾಗಿಲ್ಲ. ಇವತ್ತು ಉಪಯೋಗಿಸಿದ ಪೆನ್ ನಾಳೆ ಉಪಯೋಗಿಸೋ ಹಾಗಿಲ್ಲ ಮಕ್ಕಳು, ಇವತ್ತು ಉಪಯೋಗಿಸಿದ ಬಟ್ಟೆ ನಾಳೆ ಉಪಯೋಗಿಸೋ ಹಾಗಿಲ್ಲ ಅನ್ನೋ ರೀತಿಯಲ್ಲಿ ಆಗಿದೆ ಪ್ರಪಂಚ. ಏನೂ ಮಾಡೋಕ್ಕಾಗಲ್ಲ. ಕಾಲಾಯ ತಸ್ಮೈ ನಮಃ. ಕಾಲ ಬದಲಾವಣೆಗೆ ತಕ್ಕಂತೆ ನಾವು ಹೊಂದ್ಕೊಳ್ಳಬೇಕು. ಆದರೆ ಈ ಒತ್ತಡ ಎಲ್ಲ ಮನೆಯಲ್ಲಿ ಏನಾಗುತ್ತೆ, ವಿಪರೀತವಾದ ಕಿರಿಕಿರಿಗೆ ಕಾರಣ. ಈ ಒತ್ತಡ ಯಾಕೆ ಬರುತ್ತೆ? ಮನೆಯಲ್ಲಿ ಒಬ್ರನ್ನ ನೋಡಿದ್ರೆ ಒಬ್ರಿಗೆ ಆ ಒಂದು ಕಿರಿಕಿರಿಯಾದ ಮನಸ್ಸು, ಒಂಥರ ಹಿಂಸೆ ಮಾಡಿಕೊಂಡು ಬೈಯೋ ಅಂಥ ಮನಸ್ಸು, ಕೂಗಾಡೋ ಅಂಥ ಮನಸ್ಸು ಯಾಕೆ ಬರುತ್ತೆ ಅಂತಂದರೆ ಕಣ್ಣು ದೃಷ್ಟಿಗಳು ಅಂತ. ಕಣ್ಣು ದೃಷ್ಟಿಗೆ ಕಲ್ಲೇ ಕರಗಿ ಹೋಗುತ್ತೆ ಅಂತ ಒಂದು ಮಾತು.
ಅವ್ರು ನೋಡು, ಇಬ್ಬರು ಮಕ್ಕಳು, ಗಂಡ ಹೆಂಡತಿ ಇಬ್ಬರು ಕೆಲ್ಸಕ್ಕೆ ಹೋಗ್ತಾರೆ, ಚೆನ್ನಾಗಿ ದುಡಿತಾರೆ, ದುಡ್ಕೊಂಡು ಮನೆಗೆ ಬರ್ತಾರೆ, ಮುದ್ದಾದ ಮಕ್ಕಳಿದ್ದಾರೆ, ಅವ್ರು ಚೆನ್ನಾಗಿ ಓದ್ತಾ ಇದ್ದಾರೆ, ಅವ್ರಿಗೇನು ಚಿಂತೆ? ಇದು ಜನರಲ್ಲಾಗಿ ಆಚೆ ಕಡೆ ಮಾತಾಡ್ಕೊಳ್ಳೋದು. ಒಳಗಡೆ ಏನಿರುತ್ತೆ ಅನ್ನೋದು ಆ ಗಂಡ ಹೆಂಡತಿಗೆ ಆ ಮಕ್ಕಳಿಗೆ ಗೊತ್ತಿರುತ್ತೆ. ಇವತ್ತೆಲ್ಲರ ಒಂದು ವಿಚಾರ ಏನಪ್ಪ ಅಂತಂದರೆ, ನಾವು ಹೇಗಿದ್ದೀವಿ ಅನ್ನೋದು ನೋಡ್ಕೊಳಕ್ಕಿನ್ನ ಪಕ್ಕದವ್ರು ಹೇಗಿದ್ದಾರೆ ಅಂತ ನೋಡೋದೇ ಜಾಸ್ತಿ ಆಗ್ಬಿಡುತ್ತೆ. ಅವ್ರಿಗೆ ಕಾರಿದೆ, ನಮಗೆ ಕಾರಿಲ್ಲ. ಅವ್ರು ಒಡವೆ ಹಾಕೋತಾರೆ, ನಮಗೆ ಒಡವೆ ಇಲ್ಲ. ಅವ್ರಿಗೆ ದೊಡ್ಡ ದೊಡ್ಡ ಮನುಷ್ಯರು ಬರ್ತಾರೆ, ಪರಿಚಯ ಇದ್ದಾರೆ, ನಮಗೆ ಪರಿಚಯ ಇಲ್ಲ. ಈ ರೀತಿಯಾದ ಒಂದು ವ್ಯವಸ್ಥೆಗಳಾಗ್ಬಿಟ್ಟಿದೆ. ಆ ಕಣ್ಣ ದೃಷ್ಟಿಯಿಂದ ಮನೆಯಲ್ಲಿ ಈ ರೀತಿಯಾದ ಕಿರಿಕಿರಿಗಳಾಗ್ತಾ ಇರುತ್ತೆ. ಅಂತಹ ಸಂದರ್ಭದಲ್ಲಿ ಏನು ಮಾಡಬೇಕಪ್ಪ ಅಂತಂದರೆ, ಬಹಳ ಸುಲಭವಾದ ಪರಿಹಾರ ಇದು, ದೃಷ್ಟಿದೋಷ ನಿವಾರಣೆ ಮಾಡ್ಕೊಳ್ಳೋವಂಥದ್ದು. ಹೇಗೆ ಮಾಡ್ಕೊಳ್ಳೋದು ದೃಷ್ಟಿದೋಷ ಅಂತಂದರೆ, ಒಂದು ತೆಂಗಿನಕಾಯಿ ತಗೊಳ್ಳಿ, ಜುಟ್ಟು ಸ್ವಲ್ಪ ಉದ್ದ ಇರಬೇಕು ಆ ತೆಂಗಿನಕಾಯಿ. ಹಾಗೆ ಕಾಟನ್ದು ಕರಿ ದಾರ ತಗೊಳ್ಳಿ, ನೈಲಾನ್ ದಾರ ಅಲ್ಲ, ಕರಿ ದಾರ ಕಾಟನ್ನದೇ ಇರಬೇಕು. ಹಿಂದಿನ ಕಾಲದಲ್ಲಿ ಸೊಂಟಕ್ಕೆ ಉಡದಾರ ಇಲ್ಲದೆ ಯಾರೂ ಇರಬಾರ್ದು ಅಂತ ಹೇಳೋರು. ಇವಾಗ ಉಡದಾರ ಇದೆಯೋ ಇಲ್ವೋ ಅದು ಅವ್ರವ್ರಿಗೆ ಗೊತ್ತಿರುವಂಥದ್ದು. ಅಂತಹ ದಾರ ತಗೊಂಡು ನಿಮ್ಮ ಅಳತೆ ಅಂದರೆ ನೀವು 5 ಅಡಿ ಇದ್ದೀರಾ, 3 ಅಡಿ ಇದ್ದೀರಾ, 7 ಅಡಿ ಇದ್ದೀರಾ, ನಿಮ್ಮ ಅಳತೆಗೆ 7 ಸಲ ಅಂದರೆ 5 ಅಡಿ ಇದ್ದರೆ 5 7 35, ಈ 7 ಸಲ 5 ಅಡಿಯ ಅಳತೆಯಲ್ಲಿ ಒಂದೇ ಸಮ ದಾರ ತೊಗೋಬೇಕು. ಸುಮ್ಮನೆ ಏನೋ ತೊಗೊಂಡು ಕಟ್ ಮಾಡ್ಕೊಂಬಿಟ್ಟು 5 ಅಡಿದು 7 ಸೇರಿಸ್ಕೋಬೋದಲ್ಲ, ಆ 35 ಅಡಿಯಷ್ಟು ಉದ್ದ ಇರುವಂತಹ ದಾರವನ್ನೇ ತೊಗೊಳ್ಬೇಕು. ನಿಮ್ಮ ಅಳತೆ ಎಷ್ಟಿದೆಯೋ ಒಂದು ದಪ್ಪ ದಾರದ ಉಂಡೆ ತಂದಿಟ್ಕೊಂಬಿಡಿ, ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಅದೇನೋ 100 200 ಮ್ಯಾಕ್ಸಿಮಮ್ 300 ರೂಪಾಯಿ ಇರಬಹುದು. ಆ ದಾರವನ್ನು ತಂದಿಟ್ಕೊಂಡು ಮೊದಲು ಯಾರು ಮನೆಯಲ್ಲಿರ್ತೀರಿ ಅವರೆಲ್ಲರೂ ಕೂಡ ಒಂದು ತೆಂಗಿನಕಾಯಿ ಮತ್ತು ಈ ದಾರ, ನಿಮ್ಮ ಅಳತೆಗೆ ದಾರವನ್ನು ತಗೊಳ್ಳಿ. ತೆಂಗಿನಕಾಯಿಗೆ ಬುಗುರಿನ ಸುತ್ತೋ ಹಾಗೆ, ಬುಗುರಿಗೆ ಹೇಗೆ ನಾವು ಮಳೆಗೆ ದಾರ ಸುತ್ತಾ ಇದ್ವಿ, ಬುಗುರಿ ಆಡದವ್ರಿಗೆ ಗೊತ್ತಿರುತ್ತೆ, ಇವಾಗಿನ ಮಕ್ಕಳು ಬುಗುರಿ ಕೂಡ ಆಡೋದಿಲ್ಲ, ಹಿರಿಯರು ಹೇಳ್ಕೊಡಿ. ಆ ಬುಗುರಿಗೆ ದಾರ ಸುತ್ತುವಂತೆ ತೆಂಗಿನಕಾಯಿ ಜುಟ್ಟಿಗೆ ಚೆನ್ನಾಗಿ ದಾರವನ್ನು ಸುತ್ತಬಿಡಿ. ಸುತ್ತಬಿಟ್ಟು ನಿಮ್ಮ ದೃಷ್ಟಿಯನ್ನು ನೀವೇ ತೆಕ್ಕೊಳ್ಳಿ. ಮೇಲಿಂದ ಕೆಳಗಡೆ 7 ಸಲ, ತಲೆ ಆಂಟಿ ಕ್ಲಾಕ್ ವೈಸ್ ಕ್ಲಾಕ್ ವೈಸ್ 7 ಸಲ ದೃಷ್ಟಿಯನ್ನು ತೆಕ್ಕೊಳ್ಳಿ. ಮನೇಲಿರೋರೆಲ್ಲರೂ ತೆಕ್ಕೊಂಡು, ಯಾರು ಮನೆಯಲ್ಲಿ ಫ್ರೀ ಆಗಿರ್ತೀರಿ, ದೊಡ್ಡವ್ರು ಇರ್ತೀರಿ, ಗಂಡು ಮಕ್ಕಳು, ಅದನ್ನು ತಗೊಂಡು ಉಂಡೆ ಕರ್ಪೂರ ಸಿಕ್ಕತ್ತೆ, ಒಂದಷ್ಟು ಉಂಡೆ ಕರ್ಪೂರಗಳನ್ನು ತಂದಿಟ್ಕೊಳ್ಳಿ. ಬೇಕಾಗಿರುವಂಥದ್ದು ತೆಂಗಿನಕಾಯಿ, ಕರಿದಾರ ಮತ್ತು ಉಂಡೆ ಕರ್ಪೂರ, ಬೆಂಕಿ ಪೊಟ್ಟಣ, ಈ 4 ಐಟಮ್ ಮಾತ್ರ ಬೇಕಾಗಿದೆ. 4 ಜನ ಇದ್ದರೆ 4 ತೆಂಗಿನಕಾಯಿ ಮತ್ತು ಅವರವ್ರ ಅಳತೆಗೆ ತಕ್ಕಂತೆ ದಾರ. ಅಳತೆ ಆದಮೇಲೆ ಕಟ್ ಮಾಡಬೇಕು ಬಿಟ್ಟು 5-5 ಅಡಿಗೆ ಕಟ್ ಮಾಡೋವಂಥದ್ದಲ್ಲ. ಸರಿಯಾಗಿ ಗಮನ ಇಟ್ಟು ಕೇಳ್ಕೊಳ್ಳಿ.
ಒಂದು ಸಲ ಅಳತೆ ತೆಗೆದ್ಬಿಟ್ಟು ಕಟ್ ಮಾಡಿಬಿಡೋದಲ್ಲ, 7 ಸಲಿನೂ ಅಳತೆ ತೆಗೆಯುವಷ್ಟು ದಾರ ಕಂಟಿನ್ಯೂಸ್ ಆಗಿರಬೇಕು. ಆ ದಾರವನ್ನು ಸುತ್ತಿ ತೆಂಗಿನಕಾಯಿಂದ ದೃಷ್ಟಿ ತೆಕ್ಕೊಂಡು ಎಲ್ಲಾದರೂ ದೂರ ಹೋಗಿ ಪಕ್ಕದ ಮನೆಯವ್ರ ಹತ್ರ ಹಾಕ್ಬಿಡೋದು, ಅಲ್ಲೆಲ್ಲ ಮನೆ ಮುಂದೆ ಸುಟ್ಬಿಡೋದು, ಇವೆಲ್ಲ ಮಾಡಬೇಡಿ. ಆಮೇಲೆ ಅವ್ರ ಜಗಳಕ್ಕೆ ಬರೋದು, ಗುರುಗಳು ಹೇಳಿದರು ಅದಕ್ಕೆ ಮಾಡಿದ್ವಿ ಅಂದ್ಬಿಟ್ಟು ಪಕ್ಕದ ಮನೆಯವರೆಲ್ಲ ಜಗಳ ಆಡೋ ಥರ ಮಾಡ್ಕೊಳ್ಬೇಡಿ. ಯಾರು ಇಲ್ದಿರೋ ಇರೋಂತಹ ನಿರ್ಜನ ಪ್ರದೇಶಕ್ಕೆ ಹೋಗಬೇಕು. ಒಂದು ಸ್ವಲ್ಪ ದೂರ ನಡ್ಕೊಂಡು ಹೋಗಿ, ಪರವಾಗಿಲ್ಲ. ನಿರ್ಜನವಾದ ಪ್ರದೇಶ ಇರಬೇಕು. ಅಲ್ಲಿ ಆ ತೆಂಗಿನಕಾಯಿಗಳನ್ನು ಇಟ್ಟು ಕರ್ಪೂರ ಹಚ್ಚಿ ಸುಟ್ಬಿಟ್ಟು ನಿಮ್ಮ ಪಾಡಿಗೆ ನೀವು ಬಂದ್ಬಿಡಿ. ದೃಷ್ಟಿ ದೋಷ ನಿವಾರಣೆ ಆಗುತ್ತೆ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಪಕ್ಕದ ಮನೆಯವರು ಕಾಂಪೌಂಡಲ್ಲಿ ಇಟ್ಬಿಡೋದು, ಅವ್ರ ಕಾಂಪೌಂಡ್ ದೊಡ್ಡದಾಗಿದೆ ಅಂತ ಅದ್ರೊಳಗಡೆ ಇಟ್ಬಿಡೋದು, ಇನ್ನೊಂದು ಮಾಡಬೇಡಿ. ಯಾರಿಗೂ ಕೆಡಕಾಗಬಾರ್ದು ಅನ್ನೋ ದೃಷ್ಟಿಯಿಂದ ನಾನು ಇದನ್ನು ಹೇಳ್ತಾ ಇದ್ದೀನಿ ಬಿಟ್ಟು ಇನ್ನೊಬ್ರಿಗೆ ಕೆಡಕು ಮಾಡಿ ಅನ್ನೋ ದೃಷ್ಟಿಯಿಂದ ಅಲ್ಲ. ಇನ್ನೊಬ್ರಿಗೆ ಕೆಡಕ ಮಾಡಿದ್ರೆ ಈ ದೃಷ್ಟಿ ದೋಷ ನಿಮಗೆ ನಿವಾರಣೆ ಆಗಲ್ಲ, ಅದಕ್ಕೆ ಡಬ್ಬಲ್ ಪಟ್ಟು ನಿಮಗೆ ಕಷ್ಟ ಪ್ರಾರಂಭ ಆಗುತ್ತೆ. ಅದರಿಂದ ಪ್ರಕೃತಿ, ಆ ಪ್ರಕೃತಿಗೆ ನಮ್ಮ ಕೆಟ್ಟದ್ದನ್ನೆಲ್ಲ ಪ್ರಕೃತಿಗೆ ಸಮರ್ಪಣೆ ಮಾಡಬೇಕು, ಒಳ್ಳೆಯದನ್ನು ಕೂಡ ಪ್ರಕೃತಿಯಿಂದಲೇ ನಾವು ಪಡ್ಕೊಳ್ಬೇಕು. ಎಲ್ಲೋ ನದಿ ತೀರದಲ್ಲಿ ಹೋಗ್ಬಿಟ್ಟು ಕಸದ ಬಟ್ಟೆ ಎಸ್ದಾಕ್ಬಿಟ್ಟು ಬಂದ್ಬಿಡೋದು, ಚಪ್ಪಲಿ ಎಸ್ದು ಬಂದ್ಬಿಡೋದು, ನದಿ ಒಳಗಡೆ ಸೋಪು ನೀರು ಹಾಕ್ಕೊಳ್ಳೋದು, ಶಾಂಪು ನೀರು ಹಾಕ್ಕೊಂಡು ಸ್ನಾನ ಮಾಡೋದು, ಇದೆಲ್ಲ ಇನ್ನೊಂದು ದಿನ ಹೇಳ್ತೀನಿ. ನದ ತಟಾಕಗಳಲ್ಲಿ ಯಾವ ರೀತಿ ನಡ್ಕೊಳ್ಬೇಕು ಅನ್ನೋದನ್ನು ಹೇಳ್ತೀನಿ. ನಿರ್ಜನವಾದ ಪ್ರದೇಶ ಇರಬೇಕು, ಅಂಥ ಕಡೆ ಹೋಗಿ ಈ ತೆಂಗಿನಕಾಯಿ ಮತ್ತು ದಾರ ಸುತ್ತಿರೋದನ್ನು ದಾರದ ಮೇಲೆ ಕರ್ಪೂರ ಇಟ್ಬಿಟ್ಟು ಸುಟ್ಬಿಟ್ಟು ಬಂದ್ಬಿಡಿ. ಇದು ದೃಷ್ಟಿದೋಷ ನಿವಾರಣೆ ಆಗುತ್ತೆ. ಮತ್ತು ನಾನು ಯಾವಾಗಲೂ ಹೇಳಿದ್ದೀನಿ, ಬಿಳಿ ಸಾಸಿವೆ ನೀರನ್ನು ಮನೆ ಬಾಗಿಲಲ್ಲಿ ಹಾಕಿ ಅಂತ. ಕರಿ ಸಾಸಿವೆಯಿಂದ ನಿಮ್ಮ ಎಡಗೈಯಲ್ಲಿ ಇಟ್ಕೊಂಡು ಮನೆ ಬಾಗಿಲಿಗೆ ಎದುರಾಗಿ ನಿಂತ್ಕೊಂಡು 7 ಸಲ ಆಗಲಿ ಅಥವಾ 21 ಸಲ ಆಗಲಿ ಕರಿ ಸಾಸಿವೆಯನ್ನು ಬೆರಳಿನಿಂದ ಈ ರೀತಿ ಕ್ಲಾಕ್ ವೈಸ್ ಚೆನ್ನಾಗಿ ಉಜ್ಜಿ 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 ಸುತ್ತಬಿಟ್ಟು ಎಲ್ಲ ಕೆಟ್ಟ ದೃಷ್ಟಿಗಳು ದೂರವಾಗಲಿ ಅಂತ ಹೇಳಿ ಬೆನ್ನ ಹಿಂದೆ ಬಿಸಾಕ್ಬಿಟ್ಟು ಒಳಗಡೆ ಬಂದು ಉಪ್ಪು ನೀರಿನಿಂದ ಕೈ ತೊಳ್ಕೊಳ್ಳಿ ಅಂತ ಕೂಡ ಹೇಳ್ಕೊಟ್ಟಿದೆ. ಹಿಂದಿನ ಕಾಲದಲ್ಲಿ ತುಂಬ ದೃಷ್ಟಿ ಆಗಿದೆ ಅಂದರೆ ಏನು ಮಾಡೋರು ಅಂತಂದರೆ, ಉಪ್ಪು, ಕರಿ ಸಾಸಿವೆ ಮತ್ತು ಮೆಣಸಿನಕಾಯಿಂದ ದೃಷ್ಟಿ ತೆಗೆದು ಒಲೆ ಉರಿತಾ ಇರೋ ಒಲೆಗೆ ಹಾಕೋರು. ಇವತ್ತು ಒಲೆ ಉರಿಯೋದೇ ಇಲ್ಲ, ನಮ್ಮ ಮನೇಲೆಲ್ಲ ಗ್ಯಾಸು, ಆ ಬಚ್ಚಲ ಮನೆಯಲ್ಲಿ ಗೀಸರು. ಬರೀ ಉಪ್ಪನ್ನು ನೀರಲ್ಲಿ ಕರಗಿಸೋ ಅಂಥದ್ದಾದರೆ ಸರಿಯಾಗಿ ದೃಷ್ಟಿ ಹೋಗ್ದಿರ ಇದ್ರೂ ಇರಬಹುದು. ಅದಕ್ಕಾಗಿ ದೃಷ್ಟಿ ದೋಷ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಮನೆಯಲ್ಲಾಗುವಂತಹ ಅನವಶ್ಯಕ ಕಿರಿಕಿರಿಗಳು, ಮನೆಯಲ್ಲಿರೋರು ಎಲ್ಲರೂ ಕೂಡ ಅದೇನೇ ಇರಲಿ ಆ ಸಂಸಾರ ಅಂತ ಕಟ್ಕೊಂಡ್ಮೇಲೆ ಅದನ್ನು ಏಗ್ತಾ ಹೋಗಲೇಬೇಕು. ಮಗ ಫೇಲಾದ ಅಂತ ಮನೆಯಿಂದ ಆಚೆಗೆ ಹಾಕೋಕ್ಕಾಗಲ್ಲ, ಮಗ ಓದ್ತಾ ಇಲ್ಲ ಅಂತ ಅವನಿಗೆ ಬೇರೆ ಇನ್ನೇನೋ ಮಾಡೋಕ್ಕಾಗಲ್ಲ. ಅವನನ್ನು ಓದೋ ರೀತಿಯಲ್ಲಿ ಮಾಡೋದಕ್ಕೆ ಸಾಕಷ್ಟು ಪ್ರಯತ್ನಗಳನ್ನು ಮಾಡಲೇಬೇಕು. ಹಣದ ಬಿಕ್ಕಟ್ಟಿರುತ್ತೆ, ಹಣದ ಬಿಕ್ಕಟ್ಟನ್ನು ನಿವಾರಣೆ ಮಾಡ್ಕೊಳ್ದಿರ ಬೇರೆ ದಾರಿ ಇರೋದಿಲ್ಲ. ಅದಕ್ಕೆ ಒಂದು ಸಣ್ಣ ಸಣ್ಣ ಪ್ರಯೋಗಗಳನ್ನು ಮಾಡಿಕೊಳ್ತಾ ನಮ್ಮ ಹಿರಿಯರು ಮಾಡಿರುವಂತಹ ಆಚರಣೆಗಳನ್ನು ಮಾಡ್ತಾ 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 ನಮ್ಮ ಕರ್ಮ ಬಾಧೆಗಳನ್ನು ನಿವಾರಣೆ ಮಾಡ್ಕೊಳ್ತಾ ಹೋಗಬೇಕಾಗತ್ತೆ. ಅದಕ್ಕಾಗಿ ಈ ಒಂದು ಸಣ್ಣ ಪರಿಹಾರವನ್ನು ಆದಷ್ಟು ಶನಿವಾರ ಆಗಲಿ, ಗುರುವಾರ ಆಗಲಿ, ಭಾನುವಾರ ಆಗಲಿ ಅಥವಾ ಮಂಗಳವಾರವಾಗಲಿ ಮಾಡ್ತಾ ಹೋಗಿ. ತುಂಬ ಒಳ್ಳೆಯ ಅನುಭವ ನಿಮಗಾಗುತ್ತೆ. ಮನೆಯಲ್ಲಿ ಶಾಂತಿ ನೆಲೆಸೋದಕ್ಕೆ ಆ ಭಗವಂತನ ಸಹಾಯ ಸಿಕ್ಕತ್ತೆ ಅಂತ ಹೇಳಿ ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ತಾ ನನ್ನ ಇವತ್ತಿನ ಸಂಚಿಕೆಯನ್ನು ಗುರು ಪಾದಾರವಿಂದಗಳಿಗೆ ಸಮರ್ಪಣೆ ಮಾಡ್ತಾ ಇದ್ದೀವಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.